ಏನು ಆತಂಕ
ದೇವತೆಗಳು ಒಬ್ಬರು ಬರಲಿಲ್ಲ.
ಬೇಕಾಗಿಲ್ಲ. ಮಂತ್ರಾಧೀನವಾಗಿ ಬರಬೇಕಾದ ಅವರು ಮಂತ್ರಕ್ಕಧೀನರಾಗಿ ಸಂಕಲ್ಪಪೂರಿತವಾಗಿ ಬರುವುದಿಲ್ಲ ಅಂತಾದ್ರೆ ಮತ್ತೆ ಯಾಕೆ ಯಾಕೆ ಎಂಬುದಾಗಿ ಅದನ್ನು ಸ್ತಬ್ಧಗೊಳಿಸಿದ್ದು. ಏನಿದೆಲ್ಲ ಮುನಿಪತಿ?
ದೇವತೆಗಳೇ ಬರುವುದಿಲ್ಲ ಅಂತಂದ್ರೆ ಯಜ್ಞ ಬೇಡ.
ಅದು ಬೇಡ.
ಬಾರದೆ ಉಳಿಯುವುದಕ್ಕೆ ಕಾರಣವನ್ನು ಹುಡುಕುವುದಾದ್ರೆ ಒಂದು ದೃಷ್ಟಾಂತ ಸಿಗ್ತದೆ.
ಏನದು?
ವೃತ್ರವಧ ಪ್ರಕರಣದಲ್ಲಿ ಮಲಿನಗೊಂಡಿರುವ ಇಂದ್ರನ ಮಾಲಿನ್ಯವನ್ನು ತೊಳೆಯುವುದಕ್ಕೆ ವಶಿಷ್ಠರು ಮುಂದಾದ ಕಾಲದಲ್ಲಿ ಅನ್ಯೋನ್ಯವಾದಂತಹ ಒಂದು ಒಪ್ಪಂದ ಅವರೊಳಗೆ ನಡೆದಿದೆ.
ಹ್ಮ್ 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 ಹ್ಮ್
ಮುಂದೆ ನಡೆಯುವಂತಹ ಯಜ್ಞಯಾಗಾದಿಗಳಲ್ಲಿ ವಶಿಷ್ಠರಾಗಲಿ ವಶಿಷ್ಠ ಅನುಯಾಯಿಗಳಾಗಲಿ ಭಾಗವಹಿಸದೇ ಇದ್ರೆ ನಾ ಹವಿಸ್ಸು ತೆಕ್ಕೊಳ್ಳುವುದಿಲ್ಲ.
ಹ್ಮ್ ಹ್ಮ್ ವಸಿಷ್ಠ ಪಕ್ಷಪಾತಿಯಾಗಿ ತಾನು ಮಂತ್ರವನ್ನು ಲೋಕವನ್ನು ಮರ್ಯಾದೆಯನ್ನು ಮೀರಿದ್ದರಿಂದ ಇವ ಏರಲಾರ ಅಂತ ಅವ ಭಾವಿಸಿದರೆ ದೇವೇಂದ್ರ, ತಪಸ್ವಿಯಾದ ನಾನು ಸಂಕಲ್ಪಿಸಿದರೆ ಏರಿಸಲಿಕ್ಕಾಗುವುದಿಲ್ಲ.
ಹ್ಮ್
ಏರನೇ ಏರೆಂದು ತಪಸ್ಸಿ ಏರು ಏರು ಏರು
ಚಿಂತಿಸಬೇಕಾಗಿಲ್ಲ, ಏರಬೇಕಾದಲ್ಲೋ ನೀನು ಸ್ವರ್ಗಕ್ಕೆ ಏರಿಸ್ತೇನೆ ಹೇಳಿದವ ವಿಶ್ವಾಮಿತ್ರ ಇನ್ನು ಬದುಕಿಯೇ ಇದ್ದಾನೆ. ತಾನು ಪಕ್ಷಪಾತಿಯಾಗಿ ತೋಚಿದಂತೆ ಮಾಡಿದರೆ ನಮ್ಮ ಸಂಕಲ್ಪ ಭ್ರಷ್ಟವಾಗುತ್ತದೆ ಅಂತ ದೇವೇಂದ್ರ ಭ್ರಮಿಸಿದ್ದಾದರೆ ಪಕ್ಷಪಾತಿಗೆ ತಕ್ಕ ಮದ್ದೆರೆಯುವುದಕ್ಕೆ ನಾನೂ ಬಲ್ಲೆ.
ಹ್ಮ್ ನಮಗೆ ಒಂದೇ ದಾರಿಯ. ಓ
ಸಹಸ್ರಾರು ವರ್ಷಗಳ ತಪಸ್ಸು ನನಗೆ ಸ್ವಾಯತ್ತವಾದದ್ದು, ಬೇಕಾದಂತೆ ಬಳಸುವಲ್ಲಿ ಪರ್ಯಾಪ್ತನಿದ್ದೇನೆ.
ಹ್ಮ್ ಹ್ಮ್
ಇದೋ ದರ್ಭೆಯೊಂದನ್ನು ಎತ್ತಿ ಇದರ ಅಗ್ರಭಾಗದಲ್ಲಿ ಸಹಸ್ರಾರು ವರ್ಷಗಳ ತಪದ ಪುಣ್ಯವನ್ನು ನಿಕ್ಷೇಪಿಸಿದ್ದೇನೆ. ಇದು ಬೆಳಕಾಗಿ ನಿನ್ನನ್ನು ಮುನ್ನಡೆಸ್ತದೆ. ತಾರಕವಾಗಿ ತಾರಕವಾಗಿ ಗಚ್ಚ ಗಚ್ಚ ಸ್ವರ್ಗ ಗಚ್ಚ. ಹೋಗು.
ಗುರುಗಳ ಬಿದ್ದೆ ಬಿದ್ದೆ ದೇವೇಂದ್ರ ತಲೆ ಮಾಡ್ತಿದ್ದಾನೆ, ಬೀಳ್ತಾನೆ.
ಏನಾಯ್ತು? ಹ? ಅಯ್ಯೋ ಅಯ್ಯೋ,
ಅಯ್ಯೋ
ಸಗರಗಳಂತಾಗಿ ಕಣಳುತ್ತ ಕುಸುಕಿಸುತ್ತ ಅಂಬರವ ನೀಚಿದೆ.
ತಿಷ್ಟ ತಿಷ್ಟ ತತ್ರೈವ ತಿಷ್ಟ. ಇಂದ್ರನಿಗೆ ವಜ್ರ ಇದ್ರೆ ಏನನ್ನು ಸಾಧಿಸಬಹುದು ಅಂತ ಹೊರಟ್ರೆ ವಜ್ರವನ್ನು ಸ್ತಬ್ಧವಾಗಿಸುವ ತಪಸ್ಸು ವಿಶ್ವಾಮಿತ್ರನಲ್ಲುಂಟು ಅಂತ ತೋರಿಸಿಕೊಟ್ಟೆ.
ಠೋಂಕ್ ಅಂತ ಒಂದು ಶಬ್ದ ಕೇಳಿತ್ತು, ಎಂಥದ್ದು ಅಂತ ನೋಡುವಾಗ ಹೊಡೆದದ್ದು ಅಂತ ಆಯ್ತು ತಲೆಗೆ.
ಎಲ್ಲಿಗೆ? ಕೆಲವರಿಗೆ ತಲೆಗೆ ಬಿಟ್ಟು ಬಿದ್ದರೆ ಇದ್ದದ್ದು ಹೋಗ್ತದೆ, ಇನ್ನು ಕೆಲವರಿಗೆ ಇಲ್ಲದಿದ್ದದ್ದು ಬಂದು ಸೇರ್ತದೆ.
ಒಂದು ಯೋಗ ಯೋಗ ಅಂತ ಹೇಳಿದರೆ ಇಂದ್ರನ ಪೆಟ್ಟಿಗಿಂತ ತಪಸ್ಸಿನ ಬಲ ಅಂಗುಲಾಲುಗಾಡದ ಹಾಗೆ ನಿಂತಿದ್ದಾನೆ ಅವ.
ಹಾ, ಇಂದ್ರ ಹೊಡೆಯುವುದಕ್ಕೂ ತಪಸ್ಸಿದೇ ಬಲ.
ಹ್ಮ್
ಆ ದಧೀಚೆ ಬೆನ್ನ ಮೂಲೆಯಲ್ಲೆಲ್ಲುವ ಕೈಯಲ್ಲಿ ಆಯುಧ ಉಂಟಾದದ್ದು.
ಆ ಹ್ಮ್
ಹಾಗಾದ್ರೆ ತಪಸ್ಸನ್ನು ಧಿಕ್ಕರಿಸಿದ್ರೆ ಇಂದ್ರ ಶೂನ್ಯ.
ಹ್ಮ್
ಅದನ್ನು ಅವನಿಗೆ ಅರ್ಥ ಮಾಡಿಕೊಳ್ಳುವುದು ಅಷ್ಟೇ ಅಸಾಮರ್ಥ್ಯ ಉಂಟು ಅಂತಾದ್ರೆ ಮತ್ತೆ ಕೊಡ್ತೇನೆ.
ಹ್ಮ್
ಕೇವಲ ಅವನನ್ನು ಸ್ತಬ್ಧನಾಗಿಸಿದ್ದಲ್ಲ, ಇದು ತನಕ ದೇವಲೋಕದ ಸದಸ್ಯನಾಗುವತ್ತ ಮಾತ್ರ ಗಮನ
ಹಾ
ಗುರುಗಳೇ, ಗುರುಗಳೇ, ನನಗೆ ಸ್ವರ್ಗ ಇಲ್ವಾ?
ಹರಿಸಿದೆ ನಾನು. ಏನು
ನೋಡು, ನೀನು ಹಾಗೆ ಮಧ್ಯೆ ಮಧ್ಯೆ ಮಾತಾಡಿದ್ರೆ ತಡ ಆಗ್ತದೆ ಸ್ವರ್ಗಕ್ಕೆ ಹೋಗ್ಲಿಕ್ಕೆ. ಬೇಗ ಹೋಗ್ಬೇಕಾ? ಸುಮ್ಮನೆ ಕೂತ್ಕೋ.
ಇಲ್ಲ, ಅವನನ್ನು ಸಕಾಲದಲ್ಲಿ ಸರಿಯಾದ ಎಡೆಯಲ್ಲೇ ಸೇರಿಸುವ, ಸ್ವರ್ಗಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದಂತಹ ಆತ ಸ್ವರ್ಗೇಚ್ಛವಾಗಿ ಸಾಧಿಸುವುದಕ್ಕೆ ಆರಂಭಿಸಿದ್ದು ಈ ವಿಶ್ವಾಮಿತ್ರನ ತಪವನ್ನು ಹೌದು ಅಂತಾದರೆ ತಪದ ಬಲ ಏನು, ಸಾಧ್ಯತೆ ಏನು ಅಂತ ತೋರಿಸ್ತಾ ಅವನಿರುವ ನೆಲೆ ವೈಶ್ವಾನರ ಜ್ಯೋತಿಷ್ಚಕ್ರದ ಬಾಹ್ಯಾವರಣ, ಅದರ ದಕ್ಷಿಣ ಭಾಗ ಸಪ್ತರ್ಷಿ ಮಂಡಲ ಪರಿವೃತವಾಗಿ ತಾರಾಗಣವನ್ನು ಕೂಡಿಕೊಂಡಂತೆ ಸ್ವರ್ಗದ ಸರ್ವ ಸುಖೋಪಭೋಗಗಳು ನೆಲೆಯಾಗುವಂತೆ ಇವನನ್ನೇ ಇಂದ್ರನಾಗಿಸಿ ಪ್ರತಿ ಸ್ವರ್ಗ, ನೂತನ ಸ್ವರ್ಗ, ತ್ರಿಶಂಕು ಸ್ವರ್ಗ, ವಿಶ್ವಾಮಿತ್ರ ಸ್ವರ್ಗ ನಿರ್ಮಿಸಿದ್ದೇನೆ.
ಹ್ಮ್ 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 ಆ ಹ್ಮ್ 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 ಹ್ಮ್
ಸ್ವರ್ಗ.
ಒಮ್ಮೆ ಎಲ್ಲ ಸ್ತಬ್ಧ ಆಯ್ತು. ಅವ ಎಂತದ್ದು ಹೇಳಿದಾಗ
ಅವ ಜೈ ಸ್ವರ್ಗ ಅಂತ ಹೇಳಿದ್ದು.
ಅದೆಲ್ಲ ಕೇಳಿಸಿ ನಿಂತಿರ್ಬೇಕು, ಎಲ್ಲ ಸ್ತಬ್ಧ ಆದದ್ದು.
ಅಂದ್ರೆ ವಿಷಯ ಇಷ್ಟೇ, ರಂಭಾದಿ ಮೇಳದಲ್ಲಿ ಹೇಗೆ ಕಾರ್ಯಕ್ರಮ ಮಾಡುವುದು ಅಂತ ಒಂದು ಕಲ್ಪನೆಯಲ್ಲಿ ಹೋದಾತ್ಲ.
ಹಾ, ಎಲ್ಲಿ ಅಂತೂ ಅವನ ಯೋಗ್ಯತೆ ಹೇಗೆ?
ಆ ಏನೂ ಖರ್ಚು ಮಾಡದೇ ಇದ್ರು ಸ್ವರ್ಗಕ್ಕೆ ಹೋಗಬೇಕು ಅಂತ ಎಣಿಸಿ ಸ್ವರ್ಗ ಸಿಕ್ಕದೇ ಇದ್ರು ಒಂದು ಯೋಗ ನೋಡಿ ಮಾವ, ಅವನಿಗೆ ನೀವು ಸಿಕ್ಕಿದ್ದರಿಂದ ಸ್ವರ್ಗಕ್ಕೆ ಹೋಗದೇ ಇದ್ರು ಇದ್ದಲ್ಲೇ ಸ್ವರ್ಗ.
ಆ ಹ್ಮ್ ಹಾ ತಪದ ಯೋಗ್ಯತೆ ಏನು ಅಂತ ಲೋಕಕ್ಕೆ ಗೊತ್ತಾಯ್ತೋ ಇಲ್ವೋ?
ನಿಮಗೆ ಬಿಟ್ಟರೆ ಬಾಕಿದ್ದವರಿಗೆ ಹೀಗೆ ಕೊಡಿಸಲಿಕ್ಕೆ ಆದೀತ?
ಹೊಸ ಇಂದ್ರನಾಗಿದ್ದಾನೆ.
ಹಾ ಹ್ಮ್
ಇಲ್ಲಿ ಇಂದ್ರನನ್ನು ಈಗ ಇರುವ ಇಂದ್ರನೇ ಪ್ರಶ್ನಿಸಲಿ, ಲೋಕಕ್ಕೆ ಇಂದ್ರ ಇಲ್ಲ ಅಂತ ಮಾಡ್ತೇನೆ.
ಹ್ಮ್
ಲೋಕನಿಯತಿ ಮರೆತೇಗೆ ಲೋಕನಿಯತಿ ಮರೆತೇಗೆ ಕಾಕುಮತಿಯ ಕುಶಕ ಜಾಗ ನಾಕ ಪದವಿ ಪಡೆದಾಗ ಹೋದೆ ಸಾಕು ನಿಲ್ಲಿಸರ.
ನಿಲ್ಲಿಸಿ, ನಿಲ್ಲಿಸಿ. ನನಗೆ ನೀನು ಬಂದದ್ದು ಆಶ್ಚರ್ಯ ಅಲ್ಲ, ನೀನು ಬಂದಾಗ ಅವನು ಸುಖಾಸನದಲ್ಲಿ ಕುಳಿತ ಕ್ರಮ
ಅವ ಸುತ್ತು ಬರುವಾಗ ನನಗೆ ತಾಗುದು ಬೇಡ.
ನೀನು ಸುತ್ತುವ, ನೀನು ಸುತ್ತುವ.
ನಾವು ತಾಗುವುದು ಅಂತ ನಿರ್ಣಯ ಮಾಡಿಯೇ ಬಂದದ್ದು.
ಅದರಿಂದಲೇ ನೀನು ತಾಗದಿರುವುದು ಹೇಗೆ ಅಂತ ನಾವು ನಿರ್ಣಯ ಮಾಡಿ ಕೂತದ್ದು.
ನಮಗೆ ಸರಿ ತಾಗಿದ್ರೆ ಮತ್ತೆ ನಿಲ್ಲುವುದಿಲ್ಲ.
ಅದೇ ನಿನಗೆ ತಾಗಿದ್ರೆ ನಿನಗೆ ಪೆಟ್ಟಾಗಬೇಕು ಅಂತ ನಮ್ಮ ಬಯಕೆ ಇರುವುದು.
ಬಿಡು, ವಾಸಿ ಮಾಡುವುದಕ್ಕೆ ನಮ್ಮಲ್ಲಿ ಸಾಮರ್ಥ್ಯ ಉಂಟು ಅಂತಾದ್ರೆ ಎಲ್ಲಿ ಪೆಟ್ಟು ಬಿದ್ದರೂ ಸಹಿಸಿಕೊಳ್ತೇವೆ.
ಹೌದೌದು ಹೌದೌದು. ನಿನ್ನ ವೈದ್ಯರಿಗೆ ನೀನು ಕೆಲಸ ಕೊಡ್ತಿದ್ದಾದ್ರೆ ನನಗೆ ಆಕ್ಷೇಪ ಇಲ್ಲ.
ಹಾಗಾದ್ರೆ ನಮ್ಮ ವೈದ್ಯರು ನಿಮ್ಮ ಅಂಕೆ ಅಲ್ಲ, ನನ್ನ ಅಂಕೆ ಅಲ್ಲ.
ಅದೇ ನೀನು ಕೆಲಸ ಕೊಟ್ಟರೆ ನನಗೆ ಆಕ್ಷೇಪ, ನಿನಗೆ ಕೇಳುವುದಿಲ್ಲ.
ಅಲ್ಲ, ಅದರ ಅರ್ಥ ನೀವು ಬಡಿ ನೀವು ಹೊಡಿತೇವೆ ಅಂತ ಹೇಳಿದಾಗುಂಟದು.
ಮೊದಲು ಅದಕ್ಕೆ ಔಷಧ ಮಾಡಬೇಕು. ನಾವು ಹೊಡೆದ್ರು ನೀನೇ ಕೆಲಸ ಕೊಟ್ಟು ಗುಣ ಮಾಡಿಸಿಕೊಳ್ತಿ ಅಂತ ಆದ್ರೆ ನನಗೆ ಆಕ್ಷೇಪ ಇಲ್ಲ ಅಂದೆ.
ಓ ಓಹೋ, ಹೌದೌದು ಹೌದು.
ಹೌದು, ನಿನ್ನ ವೈದ್ಯ ಅಲ್ವಾ, ಅಶ್ವಿನಿ ದೇವತೆ ಬರು, ಅವರಿಗೆ ಕೆಲಸ ಕೊಡು.
ಈಗ ಅವರಿಗೆ ನಾನು ಕೆಲಸ ಕೊಡ್ಬೇಕು ಅಂತಲೇ ನೀವು ಹೊಡೆಯುವುದಾ?
ಈಗ ನೀನು ಮತ್ತೆ ಬೇರೆ ಕೆಲಸ ಇಲ್ಲದೆ ಇಲ್ಲಿಗೆ ಬಂದ.
ನೀವು ಮಾಡಿದ್ದು ಸರಿ ಉಂಟಾ ಅಂತ
ಏಯ್, ನೀನು ಸ್ವರ ಸ್ವರ ಕೆಳಗಿಸು.
ಏನು ಏನು ಮತ್ತೆ ಕೇಳುವುದಕ್ಕೆ
ಮಾಡಿ ಆಗಿದೆ ಎಂತದ್ದು? ಹಾ ಎಂತದು ಎಂತದ್ದು? ಹಾ ನೀನು ಹೇಗೆ ಕೇಳಿದ್ರು ನಾವು ಮಾಡಿ ಆಗಿದಲ್ಲ.
ನೀವು ಮಾಡಿ ಆದದ್ದನ್ನೇ ಕೇಳಲಿಕ್ಕೆ ಬಂದದ್ದು.
ಈಗ ಮಾಡ್ಲಿಕ್ಕೆ ಆಗದಂತೆ ತಡೆಯುವುದಕ್ಕಾಯ್ತಾ?
ಅದು ಬಿಡಿ, ಈಗ ನಿಮಗೂ ಕಲಿಸಲಿಕ್ಕೆ ಈಗ ಸಂಕಲ್ಪ ಮಾಡಿದ ಹಾಗೆ ಕಲಿಸಲಿಕ್ಕಾಯ್ತಾ ನಿಮಗೆ?
ಅದ್ಯಾಕೆ ತಡೆಯಿಲ್ಲ? ಮಾಡದಂತೆ ಯಾಕೆ ತಡೆಯಲಿಲ್ಲ? ಯಾವುದಕ್ಕೆ? ನಿನಗೆ ಸಂಕಲ್ಪ ಮಾಡಿದಾಗ ಬೀಳಿಸ್ಲಿಕ್ಕಾಯ್ತಾ?
ಬೀಳಿಸ್ಲಿಲ್ವಾ?
ಎಲ್ಲಿ ಬಿದ್ದಿದೆ?
ತಲೆ ಕೆಳಗಾಗಿ ಬಿದ್ದಿದ್ದಾನೆ.
ಎಲ್ಲಿ ಬಿದ್ದಿದ್ದಾನೆ?
ನೀವು
ವೈಶ್ವಾನರ ಜ್ಯೋತಿ ಚಕ್ರದ ಸ್ವರ್ಗಲೋಕದ ಹೊರಭಾಗ, ಅದರ ದಕ್ಷಿಣ ಭಾಗದಲ್ಲಿ ನೆಲೆಯಾಗಿದ್ದಾನೆ. ನೀನು ಹೊಡೆದದ್ದು ವೈಶ್ವಾನರ ಜ್ಯೋತಿ ಚಕ್ರದ ಹೊರಗೆ ನಿಲ್ಲಿಕ್ಕ, ಭೂಮಿಗೆ ಬೀಳ್ಲಿಕ್ಕ?
ಭೂಮಿಯ ಆಕರ್ಷಣಾ ಬಲದಿಂದ ತಪ್ಪಿಸಿ ನಿಮ್ಮ ತಪಬಲದಿಂದ ನಿಲ್ಲಿಸಿದ್ದೀರಿ.
ಭೂಮಿಯ ಆಕರ್ಷಣಾ ಬಲ ಭೂಮಿಗೆ ಎಂತದ್ದು?
ಅದು ಆಕರ್ಷಣೆಯಿಂದ ಇಳಿಬೇಕಾದದ್ದು ಇಳಿಲಿಲ್ಲ ಅಷ್ಟೇ ಭೂಮಿ.
ಯಾಕೆ ಇಳಿಲಿಲ್ಲ?
ನೀವು ತಡೆದು ನಿಲ್ಲಿಸಿದ್ರಿ.
ಈಗ ಅಲ್ಲ, ಭೂಮಿಯ ಶಕ್ತಿಗಿಂತ ಮೇಲೆ ಅಂತ ಆಯ್ತಲ್ಲ.
ಈಗ ನೀವು ಮಧ್ಯದಲ್ಲಿ ನಿಲ್ಲಿಸಲಿಕ್ಕ
ಈಗ ಭೂಮಿ ನಾನು ತಡಿ ತಡಿ ತಡಿ, ಈಗ ಹಾಗೆಲ್ಲ ನಡೆಯುವುದಿಲ್ಲ. ಭೂಮಿ ಆಕರ್ಷಣಾ ಬಲದಲ್ಲಿ ಅವು ಬೀಳುವುದಾದ್ರೆ ನೀನು ಹೊಡೆದದ್ದು ಯಾಕೆ?
ಅಲ್ಲ, ಈಗ ಅಲ್ಲಿಗೆ ಕಲಿಸುವಾಗ ನಿಮ್ಮ ಈಗ ಈಗ ತಪದಲ್ಲಿ ಮಾಡಿದ ಆ ದರ್ಭೆಯ ಪುಚ್ಚದಲ್ಲಿ ಯಾಕೆ ನೀವು ಕಲಿಸಿದ್ದು?
ಈಗ ಇದಕ್ಕೆ ಆಕರ್ಷಣಾ ಬಲ ಇಲ್ವಾ? ನೀನು ತಡೆದ್ರೆ ಸಾಕು, ಹೊಡೆದದ್ದು ಯಾಕೆ? ನೀನು ನೀ ಮೊದಲು ಮಾಡಿದ್ದನ್ನುಪ್ಪು, ನೀನು ಹೊಡೆದದ್ದು ಅವ ಬೀಳ್ಲಿಕ್ಕೆ, ಅದನ್ನುಪ್ಪು.
ಹ ನಾ ಬೀಳ್ಲಿಕ್ಕೆ
ನೀನು ಬೀ ನೀನು ಬಯಸಿದಂತೆ ಬೀಳ್ಲಿಕ್ಕೆ ಆಗಲಿಲ್ಲ, ನನ್ನ ತಪ್ಪ ತಡೆದಿದೆ, ಅದನ್ನು ಒಪ್ಪು.
ಎರಡು ಎರಡು ವೈಫಲ್ಯವನ್ನು ಸಾಧಿಸುವ.
ಎಂತದ್ದು?
ಒಂದು ಸ್ವರ್ಗಕ್ಕೆ ಕಳಿಸ್ತೇನೆ ಅಂತ ಹೇಳಿದ ನಿಮ್ಮದ್ದೂ ಆಗಲಿಲ್ಲ.
ಹಾ,
ನಾನು ಸ್ವರ್ಗದವರೆಗೆ ಬಂದವರನ್ನು ಬೀಳಿಸಬೇಕು ಅಂತ ಮಾಡಿದ ಅದು ಪ್ರಯತ್ನ ಆಗಲಿಲ್ಲ. ಇಬ್ಬರದ್ದು ವೈಫಲ್ಯ.
ಇಲ್ಲ ಇಲ್ಲ, ನನ್ನ ವೈಫಲ್ಯ ಅಲ್ಲ.
ಮತ್ತೆ ಅದ್ಯಾಕಿಲ್ಲ?
ಸ್ವರ್ಗ ಎಂಬುದು ನನ್ನ ದೂತ, ನಾನು ಕಳಿಸಿದ್ದಲ್ಲ.
ಮತ್ತೆ ಹ ಹ
ನಾನು ಮಾಡಿದ ಕರ್ಮದಿಂದ ದೇವೇಂದ್ರನ ಸ್ವರ್ಗದಲ್ಲಿ ದೇವೇಂದ್ರ ಒಪ್ಪಿ ಇವನನ್ನು ಸ್ವೀಕರಿಸುವಂತಾಗಬೇಕು ಅಂತ ಕಳಿಸಿದ್ದು.
ಹ
ಯಾವ ಕಾಲದಲ್ಲಿ ದೇವೇಂದ್ರ ಒಪ್ಪಲಿಲ್ವೋ ಅವನ ಸ್ವರ್ಗದ ಸುದ್ದಿಯ ತಡಿ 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 ಅವನ ಸ್ವರ್ಗದ ಸುದ್ದಿಯೇ ಬೇಡ ಅಂತ ಬಿಟ್ಟಾಗಿದೆ.
ಹ ಈಗ ಹ
ಪರಾವಲಂಬನೆ ಇದ್ದ ಕಾರ್ಯದಲ್ಲಿ ನನ್ನ ಸಂಕಲ್ಪ ಮಾತ್ರ ನಡೆಯಬೇಕು ಎಂಬಂತಹ ಅದಟ್ಟು ಬುದ್ಧಿಯಾಗಲಿ ಕುತ್ಸಿತ ಬುದ್ಧಿಯಾಗಲಿ ನನಗಿಲ್ಲ.
ಹ ಹ ಹ ಹ ಹ ಹ
ಆದ್ದರಿಂದ ನನಗೆ ಮಾತ್ರ ಅಧಿಕಾರ ಇದ್ದ ತಪಸ್ಸನ್ನು ಬಳಸಿ ಈಗ ಸೃಷ್ಟಿ ಮಾಡಿದ್ದು.
ಹ ಸರಿ, ಈಗ ಈಗ ಅದನ್ನೇ ಕೇಳುವ.
ಈಗ ನಿನ್ನದಂತದ್ದು ಹೇಳು.
ಈಗ ನಿಮ್ಮಲ್ಲೇ ಅವ ಬಂದಾಡಿದ ಸುರಪತಿತ್ವಕ್ಕೆ ಗೈದ ಏಕೋನ ಶತಕ್ರತು.
ಆ ಎಂತದ್ದು? ಆ ಹೌದು.
ಈಗ ಸುರಪತಿತ್ವ ಬೇಕು ಅಂತ ಒಬ್ಬಾತ ಆಸುರೀಯ ಭಾವವನ್ನು ಹೊಂದಿ ವ್ಯವಹಾರ ಮಾಡ್ತಾನೆ ಅಂತಾರೆ.
ಆ ಆ ಆಸುರಿಯ ಭಾವ ಇದ್ದವರಿಗೆ ಸುರಪತಿತ್ವ ಸಿಗಲಿಲ್ವಾ?
ಈಗ ನಾನು ಕೂತಬೇಕು ಅಂತ ಒಪ್ಪಿದ, ಮತ್ತೆ ಸಿಕ್ಕಿದವರು ಉಳಿಸಿದ್ರ?
ಮತ್ ಈಗ ಸಿಕ್ಕಿ ಈಗ ನಾ ತಡಿ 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 ಆಸುರಿಯ ಭಾವದಿಂದ ಸುರಪತಿಯನ್ನು ಸುರಪತಿತ್ವವನ್ನು ಕಾಮಿಸುವುದು ತಪ್ಪಾದ್ರೆ ಬ್ರಹ್ಮಾದಿ ದೇವತೆಗಳು ಹೊರಗೊಟ್ಟದ್ದು ಯಾಕೆ?
ಉಳಿತಾ ಇರುವುದು. ಹ ಹ ಹ ಯಾಕೆ ಅಲ್ಲ, ವರ ಕೊಟ್ಟದವರು ಅವರ ತಪದ ಆ
ಇದು ತನಕ ರಾಕ್ಷಸರಿಗೆ ಆಸುರಿ ಭಾವದಿಂದ ಸುರಪತಿಯ ಸುರಪತಿತ್ವ ಎಂಬುದು ಕಾಮಿಸಲೇಬಾರದು ಹೌದು ಅಂತಾದ್ರೆ ಬ್ರಹ್ಮಾದಿಗಳು ವರ ಕೊಟ್ಟದ್ದು ಯಾಕೆ?
ಭಕ್ತಾಧೀನಂತು ದೈವತ, ಭಕ್ತರಿಗೆ ಅಧೀನವೇ, ಬಂದಾಗ ಕೊಡುವುದು ಇದ್ದದ್ದೇ.
ಹೌದಾ? ಹೌದಾ? ಇದು ಅದೇ
ಆದ್ರೆ ಅದು ಸಾರ್ವತ್ರಿಕವಾಗಿ ಉಳಿದಿಲ್ಲ ಅನ್ನುವುದು ವಿಷಯ.
ಈಗ ಈಗ ಭಕ್ತಾಧೀನಂತು ದೈವತಂ ಎಂಬಂತೆ ಮಂತ್ರಾಧೀನಂತು ದೈವತಂ ಅಂತ ಉಂಟು.
ಆ ಆ
ಭಕ್ತಾಧೀನವಾಗಿ ದೇವತೆಗಳು ವರ ಕೊಡ್ತಾನೆ ಅಂತಾದ್ರೆ ಮಂತ್ರಾಧೀನರಾಗಿ ಯಾಕೆ ಹವಿಸು ತಿನ್ನುವುದಿಲ್ಲ?
ಈಗ ಮಾಡಿದ ಸಂಕಲ್ಪದಲ್ಲಿ ದೋಷ.
ಈಗ ಅದು ಸಂಕಲ್ಪದಲ್ಲಿ ತಪಸ್ಸಿನಲ್ಲಿ ದೋಷ ಇದ್ರೆ ವರ ಕೊಡದೆ ಉಳಿದಿದ್ದಾರ?
ಈಗ ನಿಮ್ಮ
ಈಗ ಸಂಕಲ್ಪದಲ್ಲಿ ದೋಷ ಇದ್ದಾಗ ವರ ಕೊಡದೆ ಉಳಿದಿದ್ದಾರ?
ಆ ಸುರಪತಿತ್ವ ಕೇಳ್ತವರು ಮಾಡಿದ್ದಲ್ಲ, ನಮಗೆ ಮರಣ ಬಾರದವರ ಕೊಡು, ಸುರ ಸುರಾದಿಗಳಿಂದ ನಮಗೆ ಮರಣ ಬಾರದ ಇಂಥದ್ದೇ ಪ್ರಕರಣ ಇರುವುದು.
ಯಾರು ಹೇಳಿದ್ದು? ಹೌದು, ಈ ಬುದ್ಧಿವಂತಿಕೆ ಹೇಳಿದ್ರೆ ಅವರಿಗೆ ದೇವೇಂದ್ರ ಆಗಬೇಕು ಅಂತಿರುವುದು.
ದೇವಲೋಕ ಕೊಡು ಅಂತ ಯಾವ ಬ್ರಹ್ಮನಲ್ಲಿ ಕೇಳಿದ್ರೆ ಇಲ್ಲ. ಹ
ನಿನ್ನ ಸ್ವರ್ಗದಲ್ಲಿ ಅಂತ ಹೇಳಲಿಲ್ಲ.
ಮತ್ತೆ
ಓ, ನಿನ್ನ ಬುದ್ಧಿವಂತಿಕೆ ನನಗೂ ಬರ್ತದೆ. ಅವ ಅವ ಸುರಪತಿ ಕಿತ್ತಕ್ಕಾಗಿ ಗೈದ ಶತಮಖಗಳ ನಿನ್ನದು.
ಮತ್ತೆ ನನ್ನಲ್ಲಿಗೆ ಕಳಿಸಿದೆ ಅಂತಕ್ಕೆ.
ನಾನು ಹೇಳಿದ್ದೇನೆ, ನಿನ್ನದಲ್ಲಿ ನೀರು ಒಪ್ಪಿದ್ರೆ ನಿನ್ನದರಲ್ಲಿ ಕೂತ್ಕೊಳ್ಳಿ ಅಂತ.
ಹಾ, ಆ ಈಗ ನನ್ನದು ಹೇಗೂ ಸಿಕ್ಕುವುದಿಲ್ಲ ಅಂತ ಆಗುವಾಗ ಎಂತದ್ದ ಒಂದು ಪ್ರತಿಕೃತಿ ಮಾಡಿದ್ದೀರಲ್ಲ, ನಮ್ಮನ್ನು ಅಣಕಿಸುವ ಪ್ರತಿಕೃತಿ ಉಳಿಲಿಕ್ಕೆ ಬಿಡ್ಲಿಕ್ಕಿಲ್ಲ ನಾವು.
ಏನು ಏನು ಹೇಳಿದ್ದು? ಈಗ ಅದು ಪ್ರತಿಕೃತಿಯಾದ್ರೆ ನಿನ್ನನ್ನು ಅಣಕಿಸುವುದು ಹೇಗೆ?
ಅದು ಅಣಕಿಸಿದಾಗೆ ಉಂಟು ನಮ್ಮ ಗರ್ಭಾಧಿಕಾರಿಯಲ್ಲಿರುವುದು.
ಹೌದಾ? ನಿನ್ನ ನಿನ್ನದು ನಾನು ಮಾಡಿದ್ದನ್ನು ನೋಡುವಾಗ ನನ್ನದು ಅಂತ ಕಾಣಲಿಕ್ಕೆ ತೊಡಗಿತಾ?
ಹಾ, ಹೌದು.
ಮೇದಿನಿಯ ದಿವ್ಯ ಯೋಗ
ಮೇದಿನಿಯಲ್ಲಿ ದಿವ್ಯಯಾಗ ಮಾಡಿ ಅವರಿಂದ ವೇದೋಕ್ತ ಹವ್ಯವಾಗ ಕೊಡುವಾಗ ಧಿಕ್ಕರಿಸಿದ ಅಧಟನಾದವನು ಲೋಕದ ನ್ಯಾಯಾಲಯ ವಿಮರ್ಶೆಗೆ ಬರ್ತಾನೆ.
ಹ್ಮ್ ಹ್ಮ್
ಯಾರಿಗೆ ಬೇಕೋ ನಿನ್ನ ವಿಮರ್ಶೆ?
ಏನು?
ನಿನ್ನ ಇಚ್ಛೆಯನ್ನು ಮೀರಿ ಸ್ವರ್ಗಾಧಿಪತ್ಯ ಪ್ರಭುತ್ವವನ್ನು ಮಾನಿಸದೆ ನಾನು ಸ್ವರ್ಗ ನಿರ್ಮಿಸಿ ಅದನ್ನು ಸ್ಥಾಪಿಸ್ತೇನೆ.
ಹಾ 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 ನೋಡು ಉಳಿತದ.
ಸಾಮರ್ಥ್ಯ ಇದ್ರೆ ನಿನ್ನ ಮೂವತ್ಮೂರು ಕೋಟಿ ಬಳಸಿ ಅದನ್ನು ಒಂದು ಅಂಗುಲ ಕಲ್ಲಡಿಸಿ ಕದಲಿಸು.
ಹಾ ನೋಡು, ಆಗುದು ನೋಡು.
ಸುರಪ ಮುನಿ ಪರು ಕೇಳಿರಿ ನುಡಿ ನರಪ ಗುರು ಶಾಪದಲ್ಲಿ ಸಕಗಿ ವರಸ ದೇಹದಿ ಪೊಗನು ಉಳಿದುದು ಪರಮನವನಾಕ.
ಅಲ್ಲಿಗೆ ಬಿಡ್ಲಿಕ್ಕಿಲ್ಲ.
ಆ ಆ
ಭಾವ, ನನಗಾಗಿ ಸ್ವಲ್ಪ ಸಮಾಧಾನ ಮಾಡಿಕೊಳ್ಳು.
ನನಗೆ ಯಾವ ಆಕ್ಷೇಪ ಇಲ್ಲ.
ಹ್ಮ್
ನನ್ನ ಅಳಿಯ ಹೇಳಿದ್ದು, ತಪಸ್ಸು ಹೇಳಿದ್ದು, ತೇಜಸ್ಸು ಹೇಳಿದ್ದು ಒಪ್ಪಬಹುದು. ನಾನು ನಿರ್ಮಿಸಿದ ಪ್ರತಿ ಸ್ವರ್ಗವನ್ನು ಅಂಗುಲ ಕದಲಿಸುವುದಿಲ್ಲ ಅಂತ ಅವ ಬದ್ಧನಾಗ್ತಾನಾದ್ರೆ, ಅಷ್ಟು ಒಪ್ಪಿಸಿದ್ರೆ ಅವ ಏನು ಬೇಕಾದ್ರೂ ಮಾಡಿಕೊಳ್ಳಿ, ನನಗೆ ಆಕ್ಷೇಪ.
ನಾನು ಹೇಳ್ತೇನಲ್ಲ, ಮಾಡಿ ಉಳಿದುದು ನವಲೋಕ,
ಇದನ್ನು ಮುಟ್ಟಿದ್ರೆ ಅವನ ಮುಕ್ಕೋಟಿ ದೇವತೆಗಳ ಸ್ವರ್ಗ ಉಳಿಯದಾಗ ನಾನು ಮಾಡ್ತೇನೆ.
ಉಳಿದುದು ನವಲೋಕ, ಅದನ್ನು ಹೇಗೆ ಬಿಡುವುದು?
ಹೊಸತ್ತು ನಿರ್ಮಾಣಿಸುವಾಗ ಇದ್ದದ್ದನ್ನು ಭಸ್ಮ ಮಾಡಲಿಕ್ಕೆ ನನಗಾಗುದಿಲ್ಲ. ತಪಸ್ಸು ಅಷ್ಟು ಉಂಟು.
ಇಷ್ಟು ಖರ್ಚು ಮಾಡಿ ಮಾಡಿದ್ದನ್ನು ತೆಗಿಲಿಕ್ಕುಂಟ?
ಅಲ್ಲ, ಅವನ ಖರ್ಚು ಹೋದ್ರೆ ನನಗೇನ?
ಇಂದ್ರ, ನೀನು ಸ್ವಲ್ಪ ಆಲೋಚನೆ ಮಾಡು.
ಎಂತದ್ದು?
ಈಗ ಯಜ್ಞ ಮಾಡಿದ್ದು, ಹವಿಸ್ಸು ತಿನ್ಲಿಕ್ಕೆ ನೀನು ಬರಲಿಲ್ಲ, ದೇವಲೋಕಕ್ಕೆ ಕಳಿಸಿತು, ಅಲ್ಲಿಗೆ ಪ್ರವೇಶ ಮಾಡಲಿಕ್ಕೆ ನೀನು ಬಿಡ್ಲಿಲ್ಲ, ಆಯ್ತಾ?
ಹ ನನಗೆ ಅದೊಂದು ಹ ನಾನು ನೋಡ್ತಿದ್ದೇನೆ. ಹ
ಪ್ರತ್ಯೇಕವಾಗಿ ಅವರ ಖರ್ಚಿನಿಂದ ಅವರೊಂದು ಸ್ವರ್ಗ ಮಾಡಿದ್ದಾರೆ.
ಹೌದು.
ನಿನಗೆ ಎಂತದ್ದು ಈಗ ಹೊಟ್ಟೆ ನೋವಾಯ್ತದ್ದು?
ಈಗ ನಾನು ಇರಬಾರ್ದು ಅಂತ ಹೇಳಿದ್ರ?
ನೀನು ಇರ್ಬ ಎಂತದ್ದು ಸ್ವರ್ಗ ಇರಬಾರ್ದು ಅಂತ.
ಹಾ, ಸ್ವರ್ಗ ನನ್ನದಿರ್ಬೇಕು. ಈಗ ಆ ಸ್ವರ್ಗ ಇರಬಾರ್ದು ಅಂತ ನಾನು
ಈಗ ಈ ಸ್ವರ್ಗ ಇರಬಾರ್ದು ಅಂತ ಇದ್ರೆ ನೀನು ಯಾಕೆ ಆಕ್ಷೇಪ ಮಾಡುದು ಯಾಕೆ?
ಪಡಿಲಿಕ್ಕೆ ಆಗ್ತದ ಅಂತ ನೋಡಿದ್ದಷ್ಟೇ.
ಅದು ಎಲ್ಲ ನೀನು ಬಡ
ಅವನಿಗೆ ನಿನ್ನೆ ಮೊನ್ನೆ ಏನು ಕೆಲಸ ಇಲ್ಲ ಅಂತ ಕಾಣ್ತದೆ, ಅದಕ್ಕೆ ಇವತ್ತು ಅತ್ಯುತ್ಸಾಹದಿಂದ ಬಂದಿದ್ದಾನೆ ಅಷ್ಟೇ.
ಬಡ್ದು ನೋಡುದಲ್ವ. ಈಗ ನಿನಗೆ ಏನಾಗ್ಬೇಕು? ಈಗ ಆ ಸ್ವರ್ಗ ಇದ್ದಲ್ಲೇ ಇದ್ರೆ ನಿನಗೇನು ಸಮಸ್ಯೆ ಏನು?
ಹ್ಮ್ ಎಲ್ಲವೂ ನಮ್ಮ ಹಾಗೆ ಇದ್ರೆ ನಮ್ಮ ಸ್ವರ್ಗಕ್ಕೆ ಎಂತದ್ದು ಬೆಲೆ?
ಈಗ ಎಂತದ್ದು ನಿಮ್ಮ ಹಾಗೆ ಇರುವುದು? ಸಚೀಪತಿಯಾದಂತಹ ಇಂದ್ರ ಅಲ್ಲಿರುವುದಲ್ಲ, ಮನ್ವಂತರಾಧಿಪರಾದ ಇಂದ್ರ ಅಲ್ಲಿರುವುದಲ್ಲ, ಮೂರು ಮೂರ್ತಿಗಳ ಅನುಗ್ರಹದಿಂದ ಪ್ರೇರಿತರಾದ ಇಂದ್ರ ಅಲ್ಲಿರುವುದಲ್ಲ, ಮತ್ತೆಂಥದ್ದು
ಹಾ ಆಹಾ ಆಹಾ ಪ್ರಧಾನವಾಗಿ ಮೂರು ವಿಷಯ ಉಂಟಲ್ಲ: ಇಷ್ಟಾಗಮನ, ಹವಿರ್ಭೋಜನ, ವರಪ್ರದಾನ.
ಎಂಥದ್ದು? ಹ ಹ ಅದನ್ನವ ಕೇಳಲೇ ಇಲ್ಲ.
ಅವ ಇಚ್ಛಿಸಿದಲ್ಲಿಗೆ ಅವನು ಗಮನ ಮಾಡುವ ಹಾಗೆ ಮಾಡಿ ತಪಸ್ಸೇ ಅವನನ್ನಲ್ಲಿ ಕುಳ್ಳಿರಿಸಿದೆ.
ಹಾ
ಅವನಿಗೆ ಬೇಕಾದ ಹವಿಸ್ಸಾಗಿ ತಪಸ್ಸನ್ನೇ ಉಣ್ಣಿಸಿ ಅವನನ್ನಲ್ಲಿ ಕುಳ್ಳಿರಿಸಿದ್ದೇನೆ. ಅವನಿಗೆ ಬೇಕಾದ ವರವಾಗಿ ತಪಸ್ಸನ್ನೇ ಕೊಟ್ಟಲ್ಲಿ ಕುಳ್ಳಿರಿಸಿದ್ದೇನೆ. ಅವ ಇನ್ನೊಬ್ಬರಲ್ಲಿಗೆ ಹೋಗ್ಲಿಕ್ಕೂ ಇಲ್ಲ, ಕೊಡ್ಲಿಕ್ಕೂ ಇಲ್ಲ, ತಿನ್ಲಿಕ್ಕೂ ಇಲ್ಲ. ಅವನಿಗೆ ಬೇಕಾದನ್ನು ತಿನ್ನಿಸಿ ಕೊಟ್ಟು ಹೋಗಿಸಿ ಆಗಿದೆ.
ಹೊಸ ಸ್ವರ್ಗಕ್ಕೆ ಶುಭವಾಗಲಿ.
ಹೊಸತಕ್ಕಾಗಿ ಒಂದು ಕೇಳ್ತೀಯ, ಅಲ್ಲಿಗೆ ಹೋಗಿ ನೀನೆಲ್ಲಿಯಾದ್ರೂ ಒಮ್ಮೆ ಹೊರಗೆ ಬಾ ಅಂತ ಹೇಳಿದ್ರು ಅವ ಬರುದಿಲ್ಲ.
ಹಳೆ ಸ್ವರ್ಗಕ್ಕೆ ಯಾಗಕ್ಕೆ ಬಾರದೆ ಇರ್ಲಿ,
ಹಾ
ಯಾಕಂದ್ರೆ ಅವನಿಗೆ ಸರಿ ಗೊತ್ತುಂಟು, ಅಲ್ಲಿಂದ ಹೊರಟ್ರೆ ಮತ್ತೆ ಸ್ವರ್ಗ ಇಲ್ಲ ಅಂತ.
ಹಾ, ಮತ್ತೆ ಹೋಗುದಿಲ್ಲ ಅಂತ.
ಸರಿ, ಹಾಗಾದ್ರೆ ಅವ ಆಮೇಲೆ
ಅವ ಇಲ್ಲಿಂದ ಸ್ವರ್ಗ ಸ್ವರ್ಗ ಬಿಟ್ಟರೆ ಬೇರೆ ನಂತರವೇ ಇರ್ಲಿಲ್ಲ ಅವನು.
ಅವನ ಜಾಗ ನನಗೆ ಯಾಕೆ?
ಆಯ್ತು ಹೋಗು.
ಯಾರು ಹೊಡೆದ್ರು ನೂರು ಯಾಗ ಮಾಡಿದವ ನೀನು ಒಂದು ಮನ್ವಂತರ ಕಲ್ಲಿ.
ಹೌದೌದು.
ಯಾರು ನಿನ್ನಂತ ನೂರು ಜನ ಬಂದ್ರು ತಪಸ್ಸಿನ ಸ್ವರ್ಗದಲ್ಲಿ ತಪಸ್ಸಿನ ಬಲ ಮುಗಿಯುವವರೆಗೆ ಅವ ಅಲ್ಲಿ.
ಹಾಗಾದ್ರೆ ಅವನಿಗೆ ಒಂದು ನಾನು ನಾನು ಮಾತ್ರ ಹೋಗುದು.
ನಾನು
ಏರು ನೀ ಏರೆಂದು ತಪಸಿ ಏರು ಏರು ಏರು.